ಬಗ್ಗೆವನ್ನ ಗೊತ್ತೂ ಇಲ್ಲ. ಹಾಗಾಗಿ ಇವುಗಳನ್ನು ಕೊಂಡಿ ಬೆಸಿಬೇಕೆನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತೊಂದು ನಾವು ಯುವಕರು ಮತ್ತು ಒಂದು ಸಹಕಾರ ಎನ್ನುವಂಥ ಒಂದು ಅಂಶವನ್ನು ಇಟ್ಕೊಂಡು ನಿಮ್ಮ ಹತ್ರವನ್ನು ಬಂದಿರುವಂತಿದೆ. ಹಾಗಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ಉದ್ಘಾಟನೆ ಕಾರ್ಯಕ್ರಮ ಆಗ್ತದೆ. ಉದ್ಘಾಟನೆ ನಂತರ ಇಬ್ಬರು ಮಾತು ಆಡಿದ ನಂತರವನ್ನ ಮೂರು ವಿಷಯದ ಬಗ್ಗೆವನ್ನ ನಾವು ವಿಷಯವನ್ನ ಮಂಡನೆ ಮಾಡುವಂತ ಇದೆ. ಕಾರ್ಯಕ್ರಮದ ನಂತರ ಶ್ರೀಯುತ ರಾಜಶೇಖರ್ ಸರ್ ಅವರು ಒಟ್ಟು ಸಹಕಾರ ಚಳವಳಿಯಲ್ಲಿರುವಂತಹ ಅವಕಾಶಗಳೇನಿದೆ, ಅದರಿಂದ ನಮಗೆ ಪ್ರಯೋಜನಗಳೇನಿದ್ರ ಬಗ್ಗೆವನ್ನ ಮಾಹಿತಿಯನ್ನು ನೀಡುವಂತಿದ್ದಾರೆ. ಈ ಸಹಕಾರ ಚಳವಳಿಯನ್ನು ಯಾವ ರೀತಿಯಲ್ಲಿ ಅಂತ ನಟರಾಜರು ಹೇಳುವರಿದ್ದಾರೆ. ಅದೇ ರೀತಿಯಾಗಿ ಒಂದು ಸಹಕಾರ ಚಳವಳಿ ಯಾವ ರೀತಿಯಾದಂತಹ ಕಾರ್ಯಚಟುವಟಿಕೆಗಳನ್ನು ಮಾಡ್ತದೆ ಅನ್ನೋದ್ರ ಬಗ್ಗೆವನ್ನ ಅವರ ಜೊತೆಯಲ್ಲಿ ಚರ್ಚೆ ಮಾಡೋದ್ರ ಮುಖಾಂತರ ಈ ಒಂದು ತರಬೇತಿಯ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸೋದ್ರ ಮುಖಾಂತರ ನಿಮಗೆ ಆಸಕ್ತಿ ಇರುವಂತಹ ವಿಷಯ ಅಭಿವೃದ್ಧಿಗೆ ಪೂರಕವಾಗಿರುವಂತಹ ಕೆಲಸವನ್ನ ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಹಲವಾರು ಸೌಹಾರ್ದ ಸಹಕಾರಿಗಳು ಕಾರ್ಯನಿರ್ವಹಿಸ್ತಾ ಇದೆ. ನಾವು ಬೋರ್ಡ್ ನೋಡಿರ್ಬೋದು, ಬಸವೇಶ್ವರ ಸೌಹಾರ್ದ, ಕನಕದಾಸ.
ಎಲ್ಲ ಚಪ್ಪಾಳೆ ತಟ್ಟುವುದರ ಮೂಲಕ ಉದ್ಘಾಟನೆಗೆ ಪ್ರೋತ್ಸಾಹವನ್ನು ಕೊಡಿ. ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಕೆ ಮಾಡ್ತಾರೆ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಸೌಹಾರ್ದ ಸಹಕಾರಿಗಳ ಸಹಕಾರ ಜೀವನದಲ್ಲಿ ಮನುಷ್ಯ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇದೇ, ನಮಗೆ ಸಂಬಂಧ ಇಲ್ಲ, ನಮ್ಗೆ ಯಾಕೆ ಬೇಕು ವ್ಯವಹಾರ ಆದರೆ ಆವಾಗ ಸರ್ಕಾರ ಅದಕ್ಕೆ ಪ್ರವೇಶ ಮಾಡಬೇಕು ಹೊರತು ಇಲ್ಲದೆ ಹೋದರೆ ಈ ಸಹಕಾರ ಹುಟ್ಟಿನಿಂದ ಪ್ರಾರಂಭ ಆಗ್ತದೆ. ಸಹಕಾರ ಇಲ್ಲದೆ ಹೋದರೆ ನಾವು ಬೆಳಿಲಿಕ್ಕಾಗಲ್ಲ, ದೊಡ್ಡವರಾಗ್ಲಿಕ್ಕಾಗಲ್ಲ, ಜೀವನದಲ್ಲಿ ಯಾವುದೇ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಸಂಪೂರ್ಣವಾಗಿ ಪ್ರತಿ ನಿಮಿಷಕ್ಕೂ ಕೂಡ ಸಹಕಾರ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಆಗಿ ಹೋಗುವಂತಹದ್ದು, ಅಳವಡಿಸಿಕೊಂಡು ಹೋಗುವಂತಹದ್ದು, ನಿರ್ವಹಿಸಿಕೊಂಡು ಹೋಗುವಂತಹದ್ದು. ಬರೇ ಈ ಹಣಕಾಸಿನ ವ್ಯವಹಾರ ಅಥವಾ ಇನ್ನಿತರ ವ್ಯವಹಾರ ಮಾಡೋಕ್ಕೆ ಮಾತ್ರ ಸಹಕಾರ ಅನ್ನುವಂಥದ್ದಲ್ಲ. ಬಹಳ ವಿಶಾಲ ಸಹಕಾರ, ಬಂಧು ಬಳಗದ ಸಹಕಾರ, ಸಮಾಜದ ಸಹಕಾರ, ಸರ್ಕಾರದ ಸಹಕಾರ, ನಮ್ಮೆಲ್ಲರ ಸಹಕಾರ, ಬದುಕೇ ಸಹಕಾರ. ಇಲ್ಲಿ ಬಹಳ ವಿಶೇಷವಾಗಿ ಈ ಸಹಕಾರ ತತ್ವ ಕುರಿತು, ಸಹಕಾರ ಸಿದ್ಧಾಂತ ಕುರಿತು ಮತ್ತು ನಮ್ಮ ಬದುಕಿನ ಆರ್ಥಿಕ ಚಟುವಟಿಕೆಗಳ ಜೊತೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ನಮಗೆ ಅನುಕೂಲಕರವಾಗಿ ನಾವು ಬಳಸಿಕೊಳ್ಳುವಂಥ ಅವಕಾಶಗಳನ್ನು ಬಳಸಿಕೊಳ್ಳುವಂಥ ವಿಚಾರದಲ್ಲಿ ಸಹಕಾರ ಹೆಸರಿನಲ್ಲಿ ಅದು ಸಂಸ್ಥೆಗಳನ್ನು ಕಟ್ಟುವುದಾಗಿರ್ಬೋದು, ಗುಂಪುಗಳನ್ನು ಕಟ್ಟುವುದಾಗಿರ್ಬೋದು. ಈ ರೀತಿ ಸಂಸ್ಥೆಗಳನ್ನು, ಗುಂಪುಗಳನ್ನು ಕಟ್ಟಿಕೊಂಡು ನಾವು ಒಬ್ಬರಿಗೊಬ್ಬರ ಸಹಕಾರಿಗಳಾಗಿ ಬದುಕುವಂತಹದ್ದೇ ಸಹಕಾರಿ ತತ್ವ ಅನ್ನುವಂಥದ್ದು. 1900 ನಾನೀಗ ಓದುವಂಥ ಸಂದರ್ಭದಲ್ಲಿ ನೋಡಿದೆ ನಾನು, 1905ನೇ ಇಸ್ವಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಹಕಾರಿ ಕಾಯ್ದೆ ಪ್ರಾರಂಭ ಆಯಿತು. ಅದು ಈಗಾಗಲೇ ನಾವೇನು ಗೌರವ ಸಲ್ಲಿಸಿರ್ತಕ್ಕಂಥ ಸಿದ್ದನಗೌಡರು ಅದನ್ನು ಪ್ರಾರಂಭ ಮಾಡಿದರು ಅನ್ನುವಂಥದ್ದನ್ನು ನಾವು ಕಾಣ್ತೇವೆ. ನನಗೆ ನೆನಪಿದ್ದ ಹಾಗೆ ರೈತರಿರ್ಬೋದು, ಕೂಲಿಕಾರರಿರ್ಬೋದು, ಸಮಾಜದಲ್ಲಿರುವಂತಹ ಯಾವುದೇ ವರ್ಗದ ಜನರಿರ್ಬೋದು, ಅವರ ಬದುಕಿಗೆ ಅವಶ್ಯಕವಾಗಿ ಬೇಕಾಗಿರುವಂಥ ಆರ್ಥಿಕ ಅನುಕೂಲವನ್ನು ಒದಗಿಸುವಂಥ ವಿಚಾರದಲ್ಲಿ ಕಷ್ಟ ಕಾಲದಲ್ಲಿ ಅವರಿಗೆ ಸಹಕಾರಿ ಆಗಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಈ ಸಹಕಾರಿ ಕಾಯ್ದೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವು ಚಿಕ್ಕವರಿದ್ದಂಥ ಸಂದರ್ಭದಲ್ಲಿ ಅವಾಗ ಈ ಹಣಕಾಸಿನ ವ್ಯವಹಾರ ಜಾಸ್ತಿ ಇರ್ತಿದ್ದಿಲ್ಲ. ಕಾಳು ಕಡಿ ವ್ಯವಹಾರ, ನಾವೇನಾದರೂ ಖರೀದಿ ಮಾಡಬೇಕಾದ್ರೆ ನಮ್ಮಲ್ಲೇನು ನಾವು ಬೆಳೀತಿದ್ವಿ, ನಮ್ಮಲ್ಲಿ ಜೋಳ ಇರ್ತಿತ್ತು, ನಮಗೆ ಬೇಕಾದಂಥ ಇನ್ನೊಂದು ವಸ್ತು ನಾವು ಖರೀದಿ ಮಾಡಬೇಕಾದ್ರೆ ಆ ಜೋಳ ಕೊಟ್ಟು ನಮಗೆ ಬೇಕಾದಂಥ ಇನ್ನೊಂದು ವಸ್ತುವನ್ನು ನಾವು ಖರೀದಿ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು ಸಮಾಜದಲ್ಲಿ. ಆವಾಗ ಹಣಕಾಸು ಇದ್ದಿಲ್ಲ. ನಂತರ ಸಣ್ಣ ಪುಟ್ಟ ಹಣಕಾಸಿನ ವ್ಯವಹಾರ ಪ್ರಾರಂಭ ಆಗಿರ್ತಕ್ಕಂಥದ್ದು. ಹೈದರಾಬಾದ್ ನವಾಬರ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಭಾಗದಲ್ಲಿ, ಈ ಭಾಗದಲ್ಲಿ ಜೋಳ ಬೆಳೆ ಜಾಸ್ತಿ. ನಾವು ಅವಾಗೆಲ್ಲ ಬರೀ ಜೋಳನೇ ಬೆಳಿತಿದ್ವಿ ಹೆಚ್ಚು. ಜೋಳ, ಹತ್ತಿ, ಇನ್ನಿತರ ಕಾಳು ಕಡಿ ಬೆಳೆಯುವಂಥ ಒಂದು ವ್ಯವಸ್ಥೆ ಇತ್ತು. ಅತಿ ಹೆಚ್ಚು ಬೆಳೆಯುವಂಥದ್ದು ಯಾವುದಿತ್ತು ಅವಾಗ ಅಂದರೆ ಜೋಳ ಮತ್ತು ಹತ್ತಿ. ಹತ್ತಿ ತಿನ್ನೋ ವಸ್ತು ಅಲ್ಲ, ಜೋಳ ತಿನ್ನೋ ವಸ್ತು. ಆ ಜೋಳನ ರಕ್ಷಣೆ ಮಾಡಬೇಕು. ನಮಗೆ ವರ್ಷ ಪೂರ್ತಿ ನಮ್ಮ ಆಹಾರಕ್ಕೆ ಬಳಕೆ ಆಗಬೇಕಾಗಿರ್ತಕ್ಕಂಥದ್ದು. ಆ ವರ್ಷ ಪೂರ್ತಿ ರಕ್ಷಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಆ ಕಾಲದಲ್ಲಿ ರಚನೆ ಮಾಡಿಕೊಂಡ್ರು. ನವಾಬರ ಕಾಲದಲ್ಲಿ ಅದಕ್ಕೆ ಸೊಸೈಟಿ ಮಾಡಿದರು, ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡಿದರು. ಅದಕ್ಕೆ ಗಲ್ಲಾ ಗೋದಾಮ್ ಅಂತೇನೋ ಹೆಸರಿತ್ತು ನನಗನ್ಸ್ಬಿಟ್ಟೆ, ಗಲ್ಲಾ ಗೋದಾಮ್ ಸಹಕಾರಿ ಸಂಘಗಳು ಅಂತ. ಜೋಳ ನಾವೇನು ರೈತರು ಬೆಳೀತಾ ಇದ್ವಿ, ಆ ಸೊಸೈಟಿಗೆ ಹೋಗಿ ಅದು ಜೋಳಗಳನ್ನು ನಮ್ಮಲ್ಲಿ ಹೆಚ್ಚುಳಿದ ಜೋಳಗಳನ್ನು ಹಾಕೋದು. ಅವಾಗ ಜೋಳ ಹಾಕೋದು ಅಂದರೆ ಇವತ್ತಿನ ಗೋದಾಮಿನ ಥರ ಗೋದಾಮುಗಳಿದ್ದಿಲ್ಲ ಆ ಕಾಲದಲ್ಲಿ. ನೆಲದಲ್ಲಿ ಅಗೇವಂತ ಹೇಳ್ತಿದ್ವಿ, ಅಗೇವಂತ ದೊಡ್ಡ ಗುಂಡಿ ತೋಡೋದು ನಾವು, ದೊಡ್ಡ ಗುಂಡಿಗಳನ್ನು ತೋಡಿ ಅದರಾಗ ಜೋಳಗಳನ್ನು ಹಾಕಿ ಮುಚ್ಚಿಡ್ತಾ ಇದ್ವಿ. ನಮಗೆ ಬೇಕಾದಾಗ 6 ತಿಂಗಳು ವರ್ಷ ಆದ ನಂತರ ಆ ಜೋಳಗಳನ್ನು ತೆಗೆದು ತಿನ್ನುವಂಥ ಒಂದು ಪ್ರಕ್ರಿಯೆ ಆವತ್ತಿನ ಕಾಲದಲ್ಲಿ ಇತ್ತು.
ನಮಗೇನಾದರೂ ಗೋಡಾಮ್ ಅಂದ್ರೆ ಅವಾಗ ಅವೇ. ನಮ್ಮ ಈ ಸುಲ್ತಾನ್ಪೇಟೆಯಲ್ಲಿ ನನಗನ್ನಿಸ್ಮಟ್ಟಿಗೆ ಒಂದು ನೂರಾರು ಗೋಡಾಮ್ ಅಗೆವುಗಳಿದ್ವು ಆಗ. ನೂರಾರು ಅಗೆವುಗಳು. ನಾವು ಜೋಳ ಬೆಳೆದ ಕೂಡಲೇ, ಬೆಳೆ ಬಂದ ಕೂಡಲೇ ಅದು ಕೊಯ್ದು ಹಾಕೋದು. ಹಾಗೆ ಆ ಸೊಸೈಟಿಯವರಿಗೆ ನಾವು ಹಾಕೋದು. ಬೇಸಿಗೆ ಬಂದಾಗ ನಮಗೆ ಅವಾಗ ನೀರಾವರಿ ಇರಲಾರ್ದಂಥ ಕಾಲ, ಬೇಸಿಗೆ ಬಂದ ಕೂಡಲೇ ನಮಗೆ ಆಹಾರ ಬೇಕಾದಿತ್ತು. ಆವಾಗ ಆ ಸೊಸೈಟಿಯವರು ಪುನಃ ನಮಗೆ ಆ ಜೋಳನ ವಾಪಸ್ ಕೊಡೋದು. ಕೆಲವರು ಅದರಲ್ಲಿ ಸಣ್ಣ ಪುಟ್ಟ ರೈತರು ಸಾಲದ ರೂಪದಲ್ಲಿ ಆ ಸೊಸೈಟಿಯಿಂದ ಜೋಳನ ತಗೊಳ್ತಾ ಇದ್ರು. ಆ ಜೋಳ ತಗೊಂಡಿರ್ತಕ್ಕಂಥ, ಸಾಲದ ರೂಪದಲ್ಲಿ ತಗೊಂಡಿರ್ತಕ್ಕಂಥ ಜೋಳವನ್ನು ಬಡ್ಡಿ ಸಹಿತ, ಅದಕ್ಕಿಷ್ಟು ಬಡ್ಡಿ ಅಂತ ಇರ್ತದೆ ಅದು, ಆ ಬಡ್ಡಿ ಸಹಿತ ಆ ಜೋಳನ ಸೊಸೈಟಿಗೆ ಕೊಡಬೇಕು. ಈ ರೀತಿ ನಮ್ಮ ಸಮಾಜದಲ್ಲಿ ಆಹಾರದ ಹಂಚಿಕೆಯ ಸೊಸೈಟಿ ಸಹಕಾರಿ ಸಂಘದ ಮೂಲಕ ಹಂಚಿಕೆ ಆಗುವಂಥ ಒಂದು ವ್ಯವಸ್ಥೆ ಆಗಿನ ಕಾಲದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ನನಗೆ ನೆನಪಿರ್ತಕ್ಕಂಥದ್ದು. ಆ ಕಾಲದಲ್ಲಿ ನನಗೆ, ನಾನು ಸ್ಕೂಲ್ ಬಿಟ್ಟ ಕೂಡಲೇ ಅದರ ವ್ಯವಹಾರ ನೋಡಿದೆ. ಅದರ ವ್ಯವಹಾರ ಭಾಳಷ್ಟು ಅವ್ಯವಹಾರ ಆಗ್ತಾ ಇತ್ತು. ಆ ಕಾಲದಲ್ಲಿ ಅದರ ಮೇಲೆ ದೂರು ಸಲ್ಲಿಸಿದೆ ನಾನು. ದೂರು ಸಲ್ಲಿಸಿ ಅದು ಎನ್ಕ್ವೈರಿ ಆಗಿ ಆ ಕಾಲದಲ್ಲಿ ಆ ಸೊಸೈಟಿಗಳು ಬಂದಾಗಿ ಹೋದವು. ಇವತ್ತು ಯಾವ ಸೊಸೈಟಿಗಳು ಚಾಲ್ತಿಯಲ್ಲಿಲ್ಲ. ಇದಲ್ಲದೆ ಇನ್ನೊಂದು ರಾಜಶೇಖರ್ ಅವರು, ನನಗೆ ನೆಹರು ಅವ್ರ ಕಾಲದಲ್ಲಿ ಈ ಫಾರ್ಮಿಂಗ್ ಸೊಸೈಟಿಗಳಂತ ಬಂದವು ನೆಹರು ಕಾಲದಲ್ಲಿ. ಆ ಕಾಲದಲ್ಲಿ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ನಮ್ಮ ಸಿಂಧನೂರಿಗೆ ಬಂದಿದ್ದರು. ನಮ್ಮ ತಾಲೂಕಾ ಬೋರ್ಡ್, ಅವಾಗ ತಾಲೂಕಾ ಬೋರ್ಡ್ನಲ್ಲಿ ಒಂದು ಮೀಟಿಂಗ್ ಮಾಡಿ ಫಾರ್ಮಿಂಗ್ ಸಹಕಾರಿ ಸಂಘಗಳನ್ನು ಮಾಡಬೇಕು ಅಂತೇಳಿ. ಸಹಜವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮಲ್ಲೆಲ್ಲ ಸಣ್ಣ ಸಣ್ಣ ರೈತರ ಸಂಖ್ಯೆ ಜಾಸ್ತಿ. ಆ ರೈತರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಆ ರೈತರು ವ್ಯವಸಾಯಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ನೆರವು ಒದಗಿಸ್ಕೊಳ್ಬೇಕು ಅಂತಂದ್ರೆ ಯಾರ ತಲೆ ಹೋಗ್ಬೇಕು ಸಾಲಕ್ಕೆ? ಆ ಕಾಲದಲ್ಲಿ ಊರಲ್ಲಿರ್ತಕ್ಕಂಥ ಶೆಟ್ರು, ಮಾರ್ವಾಡಿಗಳು ಅಥವಾ ದೊಡ್ಡ ದೊಡ್ಡ ಶ್ರೀಮಂತರಲ್ಲಿ ಸಾಲ ಪಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇತ್ತು. ಬೇರೆಯವ್ರ ಕಡೆ ಎಲ್ಲೂ ಕೂಡ ಹಣ ಸಿಗ್ತಿದ್ದಿಲ್ಲ ಅವಾಗ. ಊರಿಗೊಂದು ಇಬ್ಬರು ಮೂವರು ದೊಡ್ಡ ಶ್ರೀಮಂತರು ಇರ್ತಿದ್ರು ಸಾಲ ಕೊಡೋರು. ಶೇಟ್ರು ಆ ಕಾಲದಲ್ಲಿ ನಮ್ಮ ನೆನಪಿಗೆ ಬಂದಾಗ ಶೇಟ್ರು ಬರ್ತಿದ್ರು, ಅವಾಗಲೇ ಸಾಲ ಕೊಡ್ತಿದ್ರು ಅವರು ಶೇಟ್ರು. ಅವ್ರ ಹತ್ರ ಅವ್ರು ಕೇಳಿದಷ್ಟು ಬಡ್ಡಿ ಕೊಟ್ಟು ಸಾಲ ತರಬೇಕು.
ಈ ವ್ಯವಸ್ಥೆಯನ್ನು ಹೋಗಲಾಡಿಸಲಿಕ್ಕೆ ಆಗಿನ ಸಂದರ್ಭದಲ್ಲಿ ಸರ್ಕಾರ ಯಾಕೆ ನಾವು ಫಾರ್ಮಿಂಗ್ ಸೊಸೈಟಿಗಳನ್ನು ಮಾಡಬಾರದು ಅನ್ನುವಂಥ ಒಂದು ಕಲ್ಪನೆ ಬಂತು. ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿ ಸಿಂಧನೂರಿಗೆ ಬಂದದ್ದು ನನಗೆ ನೆನಪಿರ್ತಕ್ಕಂಥದ್ದು. ಸಿಂಧನೂರಿಗೆ ಬಂದು ಫಾರ್ಮಿಂಗ್ ಸೊಸೈಟಿ ಮಾಡಬೇಕು ಅಂತೇಳಿ ಆ ಕಾಲದಲ್ಲಿ ಫಾರ್ಮಿಂಗ್ ಸೊಸೈಟಿಗಳು ಮಾಡಿದ್ರು. ಇಲ್ಲಿ ಕೆಲವಾರು ಫಾರ್ಮಿಂಗ್ ಸೊಸೈಟಿಗಳು ಸಿಂಧನೂರಲ್ಲಿ ಆದವು. ಅದರಲ್ಲಿ ನಾನು ಒಂದು ಫಾರ್ಮಿಂಗ್ ಸೊಸೈಟಿ ಡೈರೆಕ್ಟರ್ ಆಗಿದ್ದೆ ಆ ಕಾಲದಲ್ಲಿ. ನಮ್ಮದು ಒಂದು ಫಾರ್ಮಿಂಗ್ ಸೊಸೈಟಿ ಇತ್ತು. ಆದರೆ ಅವು ಯಾವೂ ಕೂಡ ಸರಿಯಾಗಿ ನಡೀಲಿಲ್ಲ. ಅವು ನಮ್ಮಂಥವ್ರ ಕೈಯಾಗಿ, ದೊಡ್ಡವ್ರ ಕೈಯಾಗಿ ಸಿಕ್ಕು, ಮುಳುಗಿದು ಹೋದವು. ಈ ರೀತಿ ಆ ಕಾಲದಿಂದಲೂ ಕೂಡ ಸಹಕಾರಿ ಸಂಸ್ಥೆಗಳನ್ನು ಮಾಡಬೇಕು, ಈ ಹಣಕಾಸಿನ ಹಂಚಿಕೆಗಳಾಗಬೇಕು, ರೈತರಿರ್ಬೋದು, ಸಣ್ಣ ಪುಟ್ಟ ಉದ್ಯೋಗ ಮಾಡೋರು ಇರ್ಬೋದು, ಕೂಲಿಕಾರರು ಇರ್ಬೋದು, ಅವರೆಲ್ಲರಿಗೂ ಕೂಡ ಆರ್ಥಿಕ ನೆರವನ್ನು ಒದಗಿಸುವಂಥ ಒಂದು ವ್ಯವಸ್ಥೆ ಸಹಕಾರಿ ಕಾಯ್ದೆ ಅಡಿಯಲ್ಲಿ ಸಹಕಾರಿ ಸಂಸ್ಥೆಗಳ ಮೂಲಕ ಆಗಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ಆಗಿಂದಲೂ ಕೂಡ ಸರ್ಕಾರಗಳು ಈ ಸಹಕಾರಿ ಕ್ಷೇತ್ರವನ್ನು ಬಲಪಡಿಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕಾಲ ಕಾಲಕ್ಕೆ ಅದನ್ನು ಬದಲಾವಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ನಮ್ಮ ಸಿಂಧನೂರು ತಾಲೂಕಿನಲ್ಲಿ ನಾನು ಈಗ ಹೇಳಿದಂತೆ ನಾವು ಫಾರ್ಮಿಂಗ್ ಸೊಸೈಟಿ ಮಾಡಿದ್ವಿ. ನಂತರ ಇವತ್ತೇನು ಪ್ರಾಥಮಿಕ ಸಹಕಾರಿ ಸಂಘಗಳಂತೇನಿದ್ದಾವೆ, ಅವಕ್ಕೆ ಮೊದಲು ಏನೋ ಹೆಸರಿದ್ದು, ಏನೇನೋ ಹೆಸರಿದ್ದು, ಯಾರಿಗೆ ಗೊತ್ತದ ಯಾರಿಗೆ? ಅದಕ್ಕಿಂತ ಮೊದಲು ವ್ಯವಸಾಯ ಪತ್ತಿನ ಸಹಕಾರಿ ಸಂಘ ಅಂತ ಇತ್ತೀಚೆಗೆ ಬಂತದು. 3 ಸಲ 4 ಸಲ ಹೆಸರುಗಳು ಬದಲಾವಣೆ ಆಗ್ತಾ ಹೋದವು. ಇವತ್ತು ವ್ಯವಸಾಯ ಪತ್ತಿನ ಸಹಕಾರಿ ಸಂಘ ಇದ್ದದ್ದು ಮತ್ತೆ ಇವತ್ತು ಕೃಷಿ ಪತ್ತಿನ ಸಹಕಾರಿ ಸಂಘ ಅಂತ ಬದಲಾವಣೆ ಆಯಿತು. ಆ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ಕೂಡ ನಾನು ಕೆಲಸ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಸಿಂಧನೂರಿನಲ್ಲಿ ನಾವು ಈ PLD bank ಅಂತ ರೈತರಿಗೆ ಭೂಮಿ ಸಮತಟ್ಟು ಮಾಡಲಿಕ್ಕೆ ಸಾಲ ಕೊಡುವಂಥ ಒಂದು ವ್ಯವಸ್ಥೆ PLD ಬ್ಯಾಂಕಿನ ವ್ಯವಸ್ಥೆ. ಹಾಗೆ ಈ ರೀತಿಯಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ಸಮಾಜದಲ್ಲಿರುವಂಥ ಈ ನ್ಯೂನ್ಯತೆಗಳನ್ನು ಸರಿಪಡಿಸೋದ್ರ ಜೊತೆಯಲ್ಲಿ ಎಲ್ಲರಿಗೂ ಆರ್ಥಿಕ ಸಹಾಯ ದೊರೆಯುವಂಥ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂಥೇಳಿ ಈ ಸಹಕಾರಿ ಕಾಯ್ದೆಯನ್ನು ಯಾವ ರೀತಿ ಬಲಪಡಿಸಬೇಕು. ನಾನು ಈಗಾಗಲೇ ಹೇಳಿದಂತೆ ಹಿಂದೆ ಸಹಕಾರಿ ಸಂಸ್ಥೆಗಳ ರಚನೆ ಆದಂಥ ಸಂದರ್ಭ ಬಹಳಷ್ಟು ವರ್ಷಗಳವರೆಗೆ ನನಗನ್ನಿಸ್ತದೆ ಪ್ರಬಲರ ಕೈಯಲ್ಲಿ ಸಿಕ್ಕು ಬಡವರಿಗೆ, ಕೂಲಿಕಾರರಿಗೆ, ರೈತರಿಗೆ, ಸಣ್ಣ ಸಣ್ಣ ಜನರಿಗೆ ಯಾವುದೇ ಸೌಲಭ್ಯ ಸಿಗಲಾರದೆ ಪ್ರಬಲರ ಪಾಲಾಗಿರುವಂತಹದ್ದು ಬಹಳಷ್ಟು ಸಹಕಾರಿ ಸಂಸ್ಥೆಗಳು.
ಹಾಗಾಗಿ ಇವತ್ತಿಗೂ ಕೂಡ ಸಹಕಾರಿ ಸಂಸ್ಥೆಗಳಿದಾವೆ ಅಂದರೆ ಪ್ರಬಲರ ಕೈಯಲ್ಲಿ ಇರೋದು ನನಗನ್ನಿಸ್ಬಿಟ್ಟಿಗೆ ಇವತ್ತಿಗೂ ಕೂಡ. ಇವು ಈ ಸಹಕಾರಿ ತತ್ವದ ಉದ್ದೇಶ ಏನು? ಈ ದೇಶದಲ್ಲಿರುವಂಥ ಕಟ್ಟ ಕಡೆಯ ಒಬ್ಬ ವ್ಯಕ್ತಿಗೂ ಕೂಡ ಆ ಸಹಕಾರಿ ಸಂಸ್ಥೆಯಿಂದ ಲಾಭ ಆಗಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಈ ಸಹಕಾರಿ ಸಂಸ್ಥೆಗಳನ್ನು ಮಾಡುವಂಥದ್ದು. ಆದರೆ ಇವತ್ತಿಗೂ ಕೂಡ ಅದು ಸಂಪೂರ್ಣವಾಗಿ ಫಲಕಾರಿಯಾಗಿಲ್ಲ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದು ಕೂಡ ನನ್ನ ಅಭಿಪ್ರಾಯ. ಇದರ ನಂತರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಒಂದು ಸೌಹಾರ್ದ ಕಾಯ್ದೆ ಜಾರಿಗೆ ಬಂತು. ನನಗನ್ನಿಸಿದ ಮಟ್ಟಿಗೆ ನಮ್ಮ ರಾಜಶೇಖರನ್ ಅವರು ಅದರ ಬಗ್ಗೆ ವಿವರವಾಗಿ ಮಾತಾಡ.